ಘಮ ಘಮ ಅಂತ ಇದೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ರೀತಿ ಟ್ರಾವೆಲ್ ಆಗುತ್ತೆ ಆ್ಯಂಡ್ ಯಾವ ವಿಷಯವಾಗಿ ಹೋಗ್ತಾ ಇದ್ದೀವಿ ಅನ್ನೋದನ್ನ ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ಸೊ ಒನ್ ಮಿನಿಟ್ ಕೂಡ ಸ್ಕಿಪ್ ಮಾಡದೆ ನೋಡಿ.
ದೇವ್ರ ಮಾಡಿ ಒಂದು ಲೈಟ್ ಹಾಕಿ ಆಫ್ ಮಾಡು.
ಹಾಂ. ಬೆಳಗ್ಗೆ ಮುಂಜಾನೆ ಆರೂವರೆಗೆಲ್ಲ ನಾವು ಮನೆ ಬಿಟ್ಟಿದ್ವಿ. ಆ್ಯಂಡ್ ನಾವು ಹೋಗ್ತಾ ಇರೋದು ಅಭಿ ಫ್ರೆಂಡ್ಸ್ ಜೊತೆನೆ. ಸೊ ಅವರು ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಫ್ರೀಯಾಗಿ ಏನಂತಾನಲ್ಲ, ಪೇ ಮಾಡಿನೇ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಮನೆಯಿಂದ ಮಹದೇಶ್ವರ ಬೆಟ್ಟಕ್ಕೆ ಮೊದಲನೇ ಬಾರಿಗೆ ನಾವು ತಮಿಳ್ನಾಡಿಂದ ಟ್ರಾವೆಲ್ ಮಾಡ್ತಾ ಇರೋದು. Because ಯಾವಾಗಲೂ ಅಮ್ಮನ ಮನೆ ಕಡೆ ಅಂದರೆ ನಮ್ಮ ಬೆಂಗಳೂರು ಸೈಡಿಂದ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ. ಬಟ್ ಈ ಸಲ ತಮಿಳ್ನಾಡಿಂದ ಅಂದರೆ ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ ಮಹದೇಶ್ವರ ಬೆಟ್ಟಕ್ಕೆ ತಮಿಳ್ನಾಡು ಥ್ರೂ ಫ್ರಮ್ ಹೊಸೂರಿಂದ ಹೋಗೋದು. ಬೆಳಗ್ಗೆ ಬೇಗನೆ ಮಕ್ಕಳು ಎಬ್ಬಿಸಿದ್ರಿಂದ ಅವ್ರಿಗೂ ಕೂಡ ನಿದ್ದೆ ಅರ್ಧದಲ್ಲೇ ಮುಗ್ದಿತ್ತಲ್ವ. ಸೊ ಹಾಗಾಗಿ ಆ್ಯಂಡ್ ಸ್ನಾನ ಕೂಡ ಮಾಡಿಸಿದ್ರಿಂದ ಟ್ರಾವೆಲ್ ಮಾಡ್ತಾ ಮಾಡ್ತಾನೆ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ತಾಯಿದ್ರು. ಆ್ಯಂಡ್ ಅರ್ಧದಲ್ಲೇ ನಿದ್ದೆ ಕೂಡ ಮಾಡ್ಕೊಂಡು ಬರ್ತಾಯಿದ್ರು. ಅಷ್ಟೇನು ಕಾಟ ಕೊಡಲಿಲ್ಲ, ಬುಡ್ಡು ಆಗಿರ್ಬೋದು ಲಡ್ಡು ಆಗಿರ್ಬೋದು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ಆ ಸನ್ರೈಸ್ ಆಗೋದು ಆ ಬೆಟ್ಟಗಳ ಮಧ್ಯೆ ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ತುಂಬ ಖುಷಿ ಆಯಿತು ನಮಗೆ. ನಾನು ರಾಜು ಹತ್ರ ಅದನ್ನೇ ಪದೇ ಪದೇ ಹೇಳ್ತಾ ಇದ್ದೆ, ವ್ಯೂ ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಅಂತ. ಆ್ಯಂಡ್ ಅವರು ಕೂಡ ಹೇಳ್ತಾಯಿದ್ರು, ಈ ಕಡೆ ನೋಡೋದಕ್ಕೆ ತುಂಬ ಪ್ಲೇಸಸ್ ಇದೆ, ಆದಷ್ಟು ನಾನು ನಿಮಗೆಲ್ಲನೂ ತೋರಿಸ್ತೀನಿ ಅಂತ. ಆ್ಯಂಡ್ ಹೊಸೂರಿಂದ ಧರ್ಮಪುರಿ ಹತ್ತತ್ರ ನಾವು ಬರೋಷ್ಟೊತ್ತಿಗೆ ಏಳುವರೆನೇ ಆಗಿತ್ತು. ಆ್ಯಂಡ್ ಇನ್ನೇನು ಟಿಫನ್ ಸಮಯ ಕೂಡ ಆಗಿದ್ದರಿಂದ ಒಂದು ಒಳ್ಳೆ ರೆಸ್ಟೋರೆಂಟ್ನೇ ನಾವು ಕೂಡ ಸರ್ಚ್ ಮಾಡ್ಕೊಂಡು ಬರ್ತಾ ಇದ್ವಿ. ಬಟ್ the best ಅನ್ನೋ ಹಾಗೆ ನಮಗೆ ಸಿಕ್ಕಿದ ರೆಸ್ಟೋರೆಂಟ್ ಇದೇನೆ.
ಈ ಚಾರ್ಲಿ.
ಆ ಸೊ ಫ್ರೆಂಡ್ಸ್, ಈಗ ಟಿಫನ್ ಮಾಡೋಣ ಅಂತ ಕೆಫೆ ನೈಂಟಿ ನೈನ್ ಹತ್ರ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಆಂಬಿಯನ್ಸ್ ಅಂತೂ. ಸೊ ಮಕ್ಕಳಿಗೆ ಆಟ ಆಡೋದಾಗಿರ್ಬೋದು ಆ್ಯಂಡ್ ಇನ್ಸೈಡು ಅಷ್ಟೇ ತುಂಬಾ ಹೈಜಿನಿಕ್ ಆಗಿದೆ. ಸೊ ನೋಡಿದ ತಕ್ಷಣ ಬಂದ್ವಿ ಆ್ಯಂಡ್ ಒಳಗಡೆ ಅಂತೂ ಅಮೇಝಿಂಗ್ ಆಗಿದೆ. ಸೊ ಬನ್ನಿ ಟಿಫನ್ ಮಾಡಿಬಿಟ್ಟು ಮತ್ತೆ ನಮ್ಮ ಟ್ರಾವೆಲ್ನ ಕಂಟಿನ್ಯೂ ಮಾಡ್ತೀವಿ.
ಈ ಹೋಟೆಲ್ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಎಂಟ್ರಿ ಆಗಿದ ತಕ್ಷಣನೇ ಮಕ್ಕಳಿಗೆ ಪ್ಲೇ ಏರಿಯಾ ಕೂಡ ಇತ್ತು ಆ್ಯಂಡ್ ಆಂಬಿಯನ್ಸ್ ಅಂತೂ ತುಂಬ ಬ್ಯೂಟಿಫುಲ್ ಆ್ಯಂಡ್ ಹೈಜಿನಿಕ್ ಆಗಿತ್ತು. ಸೊ ನಾವು ಬೆಳಗ್ಗೆ ಬೇಗ ಬಂದಿದ್ದರಿಂದ ಒಂದು ಫ್ಯಾಮಿಲಿ ಅಷ್ಟೇ ಟಿಫನನ್ನು ಮಾಡ್ತಾಯಿದ್ರು.
ನೈಸ್, ವಾವ್, ಹಿಂಗೆ ಹಿಂಗೆ ಮಾಡು ಅಣ್ಣ ನೋಡಲ್ಲಿ, ಹಂಗೆ ಮಾಡಬೇಕು ಮಾಡು.
ಈ ಒಂದು ರೆಸ್ಟೋರೆಂಟ್ ಇನ್ಸೈಡೇನೆ ಒಂದು ಸ್ವಲ್ಪ ಸ್ಪೇಸಲ್ಲಿ ಈ ರೀತಿ ಆ್ಯಂಟಿಕ್ ಐಡಲ್ಸ್ ಎಲ್ಲನೂ ಬಂದುಬಿಟ್ಟು ಹಾಗೆ ಒಂದಷ್ಟು ಬುಕ್ಸ್, ಕಿಚನ್ ಐಟಮ್ಸ್ ಎಲ್ಲನೂ ಕೂಡ ಶಾಪಿಂಗ್ ಮಾಡೋ ಥರನೂ ಅರೇಂಜ್ ಮಾಡಿದರು. ಇದು ಕೂಡ ತುಂಬ ಬ್ಯೂಟಿಫುಲ್ ಆಗಿತ್ತು ನೋಡೋದಕ್ಕೆ.
ಹೆಂಗಿದೆ ಬೇಬಿ ಇದು ರೆಸ್ಟೋರೆಂಟ್?
ಏನು ನೀನು ಹೇಳಮ್ಮ, ಊಟ ಮಾಡು.
ತುಂಬ ಚೆನ್ನಾಗಿದೆಯಲ್ಲ? ಯಾವ ಏರಿಯಾ ಇದು? ಎಷ್ಟು?
ಇದು ಕೃಷ್ಣಗಿರಿ ಧರ್ಮಪುರ ಧರ್ಮಪುರ ಹತ್ರ.
ಧರ್ಮಪುರಿ ಹತ್ತತ್ರ ಅಲ್ವಾ?
Varun family veg and restaurants.
And ನಾವು ಮಹದೇಶ್ವರ ಬೆಟ್ಟ ರೀಚ್ ಆಗೋದಕ್ಕೆ ಇನ್ನೂ ಟೂ ಅವರ್ಸ್ ಆಗುತ್ತೆ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ವೆರಿ ಲಿಮಿಟೆಡ್ ಆಗಿಯೇ ನಾವು ಬ್ರೇಕ್ಫಾಸ್ಟ್ ತೊಗೊಂಡ್ವಿ, ದೋಸೆ ಹಾಗೆ ಇಡ್ಲಿ. ಆ್ಯಂಡ್ ಒಂದು ಎಕ್ಸ್ಟ್ರಾ ಅನ್ನೋ ಹಾಗೆ ಬ್ರೇಕ್ಫಾಸ್ಟಲ್ಲೆಲ್ಲ ಸ್ವೀಟ್ ಕೂಡ ಅವ್ರು ಆ್ಯಡ್ ಮಾಡಿದರು, ಕೇಸರಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಆ್ಯಂಡ್ ಏನೇ ಬ್ರೇಕ್ಫಾಸ್ಟ್ ಆದ್ರೂ ಒಂದು ಸ್ಟ್ರಾಂಗ್ ಕಾಫಿ ಇದ್ದರೆ ಅದೊಂದು ಕಂಪ್ಲೀಟ್ ಮೀಲ್ಸ್ ಅಂತ ನಂಗೆ ಅನಿಸುತ್ತೆ. ಅದರಲ್ಲೂ ನಂಗೆ ಟ್ರಾವೆಲ್ ಮಾಡಬೇಕಾದ್ರೆ ಕಾಫಿ ತೊಗೊಂಡಾಗ ಒಂದು ರೀತಿ ಸ್ಟಮಕ್ ಫುಲ್ ಅಂತ ಅನಿಸುತ್ತೆ. ಸೊ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಯಾರಿಗೆಲ್ಲ ನನ್ನ ಥರನೇ ಟ್ರಾವೆಲ್ ಮಾಡಬೇಕಾದ್ರೆ ಊಟ ಮುಗಿಸಿದ ತಕ್ಷಣ ಕಾಫಿ ಕುಡಿಯೋದಕ್ಕೆ ಇಷ್ಟಪಡ್ತೀರಾ, ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಮೇನ್ ರಾಜು ಹೇಳ್ತಾ ಇದ್ದಿದ್ದು ಡ್ಯಾಮನ್ನು ನಿನಗೆ ತೋರಿಸ್ತೀನಿ ಅಂತ, ಅಂದರೆ ಮೇಟೂರು ಡ್ಯಾಮ್ ಅಂತ. ಸೊ ಹೇಗೆ ನಮಗೀಗ ಮೈಸೂರು ಡ್ಯಾಮ್ ಅನ್ನೋದು ಎಷ್ಟು ಫೇಮಸ್, ಅದೇ ರೀತಿ ತಮಿಳ್ನಾಡಲ್ಲಿ ಈ ಒಂದು ಮೇಟೂರು ಡ್ಯಾಮ್ ಅನ್ನೋದು ತುಂಬಾ ಫೇಮಸ್. ಸೊ ಈ ಒಂದು ಡ್ಯಾಮ್ಗೇ ನಾವು ಕಾವೇರಿ ನೀರನ್ನು ಬಿಡೋದಿಲ್ಲ ಅಂತ ಎಲ್ಲ ವಾರ್ ಮಾಡೋದು. ಸೊ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದರಿಂದ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಒಂದು ಸಿಕ್ಕಾಪಟ್ಟೆ ಬಿಸಿಲು ಸಹ ಇತ್ತು. ಆ್ಯಂಡ್ ಸ್ವಲ್ಪ ಸಮಯಕ್ಕೆ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಸ್ಟಾಪ್ ಮಾಡಿ ಮಾಡಿ ಹೋಗ್ತಾ ಇದ್ವಿ, ಯಾಕಂದರೆ ತುಂಬ ಬಿಸಿಲಿರ್ತಾ ಇತ್ತು. ಮಕ್ಕಳನ್ನ ಕರ್ಕೊಂಡು ಒಂದೇ ಸಮ ಅಷ್ಟು ದೂರ ಲಾಂಗ್ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ರಾಜು ನಮಗೆ ಜ್ಯೂಸ್ ಎಲ್ಲ ತೊಗೊಂಡು ಬಂದು ಕೊಡ್ತಾಯಿದ್ರು. ಇಲ್ಲ ಒಂದಷ್ಟು ಟಾಕ್ಸ್ ಎಲ್ಲ ನಡೀತಿತ್ತು. ಬಟ್ ಅಣ್ಣ ನಮ್ಮ ಕಾರ್ ಡ್ರೈವರ್ ಏನಂದರೆ ಸಾಂಗ್ಸ್ ಹಾಕಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು, ಕಾಪಿರೈಟ್ ಬರುತ್ತೆ ಅಂತ ಹೇಳಿ. ನಾನು ಹಾಗೇನೇ ರಾಜುನ ಮಾತಾಡಿಸ್ತಾ ಇದ್ದೀನಿ. ಅವರನ್ನು ಕೇಳ್ತಾ ಇದ್ದೆ ನಾನು, ಎಷ್ಟಿದೆ ತಮಿಳ್ನಾಡಲ್ಲಿ ಬಿಸಿಲು, ಹೆಂಗೆ ಫೀಲ್ ಮಾಡ್ತಾ ಇದ್ದೀರಾ ಅಂತ. ಅವರಂತೂ ಶೆಕೆ ತೋರಿಸಿ ಹೇಳ್ತಾ ಇದ್ರು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಜನಗಳಿಲ್ಲಿ ಹೇಗಿರ್ತಾರೆ, ಹೇಗೆ ವಾಸ ಮಾಡ್ತಿರ್ತಾರೆ ಅಂತ. ಬಟ್ ಅವ್ರವ್ರು ಇರುವಂತಹ ಜಾಗ ಅವ್ರವ್ರಿಗೆ ಸೆಟ್ ಆಗಿರುತ್ತಲ್ವ. ಸೊ ಸುಮಾರು ಹೊತ್ತಾದ ಮೇಲೆ ನಾವು ರೀಚ್ ಆಗಿದ್ದು ಸುಮಾರು ಹತ್ತು ಮುಕ್ಕಾಲ್ಗೆಲ್ಲ ಮಹದೇಶ್ವರ ಬೆಟ್ಟ.
ತಲೆ ಗುಡ್ಡಾಗಿದೆ.
ಫಸ್ಟ್ ಅರ್ಕೆ ಏನೆಲ್ಲ ಇಲ್ಲೇ ಬಟ್ಟೆಗಳು ಒಣಗಾಕೊಂಡ್ಬಿಟ್ಟವ್ರೆ ನೀಟಾಗಿ. ಹಾ,
ಈ ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಹಾಗೆ ಹರಕೆ ತೀರಿಸುವಂತಹ ಭಕ್ತಾದಿಗಳು, ಇವರನ್ನೆಲ್ಲ ನೋಡೋದೇ ಒಂದು ರೀತಿ ತುಂಬ ಖುಷಿ. ಸೊ ನನಗಂತೂ ಪ್ರತಿಯೊಂದು ಕ್ಯಾಪ್ಚರ್ ಮಾಡ್ಕೊಬೇಕಾದ್ರೆ ನಿಜವಾಗ್ಲೂ ಅದೇ ಸಾರ್ಥಕ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ನಿಮಗೂ ಕೂಡ ನೋಡಿ ಏನೆಲ್ಲ ಅನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಆಯಿತಾ. ಸೊ ಫಸ್ಟಿಗೆ ನಾವು ಹೋಗಿದ್ದು ಈ ರೀತಿ ಕೌಂಟರ್ಗೆ. ಇಲ್ಲಿ ಏನಂತ ಹೇಳಿದರೆ ಟೈಮಿಂಗ್ಸ್ ಇರೋ ಪ್ರಕಾರ ಇಲ್ಲಿ ಎಲ್ಲ ತರಹದ ರಥಗಳನ್ನು ನಾವು ಎಳಿಸ್ಬೋದು, ಬಟ್ ಇಂಡಿವಿಜುವಲ್ ಪ್ರೈಸ್ ಇರುತ್ತೆ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಸಮಯ ಇದ್ದಿದ್ದರಿಂದ ನಾವು ದೇವ್ರಿಗೆ ಫಸ್ಟ್ ದರ್ಶನ ಮಾಡ್ಕೊಂಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಕಸ ಗುಡಿಸ್ತಾ ಇತ್ತಪ್ಪ,
ಗುಡ್ಸ್ಕೊ ಗುಡ್ಸ್ಕೊ. ಅಯ್ಯೋ, ಅದ್ರ ಕಣ್ಣು ನೋಡಿ ಯಾರು ನೋಡ್ತಾ ಇರ್ಬೋದು ಈಗ ಅದು.
ಇರೋರ್ನೇ ನೋಡ್ತಾ ಇತ್ತು.
ಯಾಕೆ ಇವ್ರ ಯಾವತ್ತು ಆನೆ ನೋಡಿಲ್ವಾ ಇವ್ರು ಯಾವತ್ತು ಅಂತ. ಫ್ರೆಂಡ್ಸ್, ದರ್ಶನ ಎಲ್ಲ ಆಯಿತು. ಈಗ ನಾವು ರಥ ಎಳಿಸುವಂಥ ಸೇವೆನ ಮಾಡಬೇಕು. ಬಟ್ ಸಮಯ ಟ್ವೆಲ್ ಥರ್ಟಿಗೆ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಆನೆ ತೋರಿಸೋದು ಎಲ್ಲನೂ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಹೋಗಿ ಈಗ ಕೌಂಟರಲ್ಲಿ ಟಿಕೆಟ್ ತೊಗೊಂಡು ಬಂದು ರಥನ ಎಳಿಸ್ಬೇಕು. ಅದಾದಮೇಲೆ ಪ್ರಸಾದ ತಿಂದು ಇಲ್ಲಿಂದ ಹೊರಡೋದು ಅಂತ. ಸೊ ಸ್ವಲ್ಪ ಜನ ಕಮ್ಮಿನೇ ಇದ್ದಾರೆ, ನೀವು ನೋಡ್ಬೋದು. ನಾನು ಆಗಲೇ ಎಲ್ಲ ತೋರಿಸ್ದಾಗೇನೆ.
ಪ್ರತಿಯೊಂದು ತಾಯಿಗೂ ಕೂಡ ಅವಳ ಮೊದಲನೇ ಹೆರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಆಗಬೇಕು ಅಂತ ಅನ್ನೋ ಒಂದು ಆಸೆ ಖಂಡಿತವಾಗ್ಲೂ ಇರುತ್ತೆ. ಅದೇ ರೀತಿ ನನಗೂ ಇದ್ದಾಗ ನಾನು ಕೂಡ ಮಹದೇಶ್ವರ ದೇವ್ರಿಗೆ ಈ ರೀತಿ ಮುಕ್ಕೊಂಡಿದ್ದಾಗ ಅದೊಂದು ಸುಸೂತ್ರವಾಗಿ ನಡೆದಿರೋ ಕಾರಣ ನಾವು ಈ ಒಂದು ಹರಕೆನ ತೀರಿಸ್ಬೇಕಾಗಿತ್ತು. ಸೊ ಹಾಗಾಗಿ ನಾವು ನೋಡಿ ಆರು ವರ್ಷ ಆದಮೇಲೆ ಬಂದು ಈ ಹರಕೆನ ತೀರಿಸ್ತಾ ಇದ್ದೀವಿ. ಆ್ಯಂಡ್ ನಾವಿಲ್ಲಿ ರಥನ ಬುಕ್ ಮಾಡಿದ್ದು ಹುಲಿ ವಾಹನ. ಸೊ ಇದಕ್ಕೆ ಮುನ್ನೂರು ರೂಪಾಯಿ, ಒಂದು ರೌಂಡ್ ಬರ್ತಾರೆ, ಜೊತೆಗೆ ಈ ರೀತಿ ಗದೆ ಕೂಡ ಕೊಡ್ತಾರೆ.
ಹಂಗೆ
ನೋಡಿದ್ರಲ್ವಾ, ಹನ್ನೆರಡೂವರೆ ಸಮಯ ಆದಮೇಲೆ ಎರಡು ಗಂಟೆವರೆಗೂ ಈ ರೀತಿ ರಥಗಳನ್ನು ಯಾರ್ಯಾರು ಬುಕ್ ಮಾಡಿರ್ತಾರೋ ಅವರಿಗೆಲ್ಲನೂ ಗದೆ ಕೊಟ್ಟು ದೇವಸ್ಥಾನವನ್ನು ಒಂದು ರೌಂಡ್ ಬರೋ ಥರ ಎಲ್ಲ ವಾಹನಗಳನ್ನು ರಥಗಳನ್ನು ಎಳೆಯುವಂತಹ ಕೆಲಸ ಆಗುತ್ತೆ, ಆಯಿತಾ. ಸೊ ಇನ್ನು ನಾವೆಲ್ಲ ದರ್ಶನ ಮಾಡಿಕೊಂಡು ಪ್ರಸಾದನ ತೊಗೊಂಡು ಹಾಗೆ ಒಂಚೂರು ಮಕ್ಳಿಗೆ ಟಾಯ್ಸ್ ಎಲ್ಲ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ನಾನೇನು ತೊಗೊಂಡ್ಲಿಲ್ಲ. ಬಟ್ ಈ ಮಾವಿನಕಾಯಿ ಅಂತೂ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಹಾಕಿ ಗ್ಲಾಸಲ್ಲಿ ಸೇಲ್ ಮಾಡ್ತಾಯಿದ್ರು. ಒಂದು ಗ್ಲಾಸ್ಗೆ ಟ್ವೆಂಟಿ ರುಪಿ ಅಂತ. ಸೊ ತಗೊಂಡು ತಿಂದ್ವಿ. ಅದೇ ಆದಮೇಲೆ ಇನ್ನೇನು ಊಟದ ಸಮಯನೇ ಆಗಿತ್ತು. ಆ್ಯಂಡ್ ಈ ಒಂದು ಪ್ಯೂರ್ ವೆಜಿಟೇರಿಯನ್ ತಮಿಳ್ನಾಡು ಹೋಟೆಲ್ ಸಿಕ್ತು ನಮಗೆ. ಇಲ್ಲಿ ಹೇಗೆಂದರೆ ಬಾಳೆ ಎಲೆ ಊಟ, ಅನ್ಲಿಮಿಟೆಡ್ಡು, ಫುಲ್ ಮೀಲ್ಸು ತುಂಬ ಚೆನ್ನಾಗಿತ್ತು. ನೈಂಟಿ ರುಪಿಗೆಲ್ಲ ಟೇಸ್ಟ್ ಅಂತೂ ಅಲ್ಟಿಮೇಟ್, ಮನೇಲಿ ತಿನ್ನೋ ಆ ಥರನೇ ಇತ್ತು. ನಾವಂತೂ ರೇಟಿಂಗ್ಸ್ ಅಲ್ಲಿರೋ ಓನರ್ಸ್ಗೆ ಫೈವ್ ಟು ಫೈವ್ ಅಂತೆಲ್ಲ ಹೇಳ್ಕೊಂಡು ರಾಜು ತುಂಬ ಜೋಶಾಗಿ ಮಾತಾಡ್ತಿದ್ರು.
ಸೂಪರ್. ಬುವ್ವ ತಿನ್ನಲ್ಲ, ಬುವ್ವ ನೋಡ್ಕೊಂಡ್ ಬುವ್ವ ತಿನ್ನ.
ನಾನು ಅಲ್ಲಿ ಇಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ಬೋದು, because ಬುಡ್ಡುನ ಹ್ಯಾಂಡಲ್ ಮಾಡಿಕೊಂಡು ಪ್ರತಿಯೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ನಂಗೊಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಆನ್ the way ಬರ್ತಾ ಇರಬೇಕಾದ್ರೇ ಈ ರೀತಿ ಮಾವಿನಕಾಯಿ ಶಾಪ್ಗಳಂತೂ ತುಂಬ ಇತ್ತು. ಹೆಂಗೆ ಅಂತಂದರೆ ಒಂದು ಹತ್ತತ್ತು ಹೆಜ್ಜೆಗೆ ಒಂದೊಂದು ಶಾಪ್ಗಳ ಥರ ಹಾಕಿದ್ರು. ಕೇಳಿದಾಗ ತಮಿಳ್ನಾಡಲ್ಲಿ ಮಾವಿನಕಾಯಿ ಸೀಸನ್ ಬಂದಾಗ ಈ ರೀತಿ ತುಂಬ ವ್ಯಾಪಾರ ಮಾಡ್ತಾರಂತೆ. ಆ್ಯಂಡ್ ತುಂಬ ಜನ ಟ್ರಾವೆಲ್ ಮಾಡೋರು ಬಂದು ತೊಗೊಂಡು ಹೋಗ್ತಾರೆ, ಅವರೇ ನಮಗೆ ಜಾಸ್ತಿ ಸೇಲ್ ಆಗೋದು ಅಂತೆಲ್ಲ ಹೇಳಿ ಅಲ್ಲಿನ ಶಾಪ್ ಓನರ್ಸ್ ಹೇಳ್ತಾಯಿದ್ರು. ಆ್ಯಂಡ್ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮಾವಿನಕಾಯಿ ಇತ್ತು, ಬಟ್ ಪ್ರೈಸ್ ಕೂಡ ಅಷ್ಟೇ ಇತ್ತು. ಬಟ್ ಆದರೆ ಅವ್ರು ನಮಗೆ ತಿನ್ನೋದಕ್ಕೆ ಟೇಸ್ಟ್ ಮಾಡಿ ಅಂತ ಹೇಳಿ ಒಂದು ನಮಗೆ ಕೊಟ್ಟಾಗ ನಾನು ಹಾಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲನೂ ನನಗೊಂದು ನನಗೊಂದು ಅಂದ್ಕೊಂಡು ನಾವೇ ಅಲ್ಲಿ ಒಂದು ಐದಾರು ಮಾವಿನಕಾಯಿ ತಿಂದ್ಬಿಟ್ವಿ. ಅಷ್ಟು ಪಾಪ ಫ್ರೆಂಡ್ಲಿ ಆಗಿಯೇ ನಮಗೆ ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಆನ್ the way ಬರ್ತಾ ಬರ್ತಾ ಫುಲ್ ಕ್ಲೈಮೇಟ್ ಚಿಲ್ಲಾಗಿ ಕೂಲಾಗಿ ಮೋಡ ಫುಲ್ಲು ಮುಚ್ಕೊಂಡ್ಬಿಟ್ಟಿತ್ತು. ಅದೊಂಥರ ತುಂಬ ಖುಷಿ ಆಗ್ತಾಯಿತ್ತು.
ಮಾವಿನ
ಏ ಏ ಏ ಏ ಬುಡ್ಡು
ಹಾ ಸುಮ್ಮನೆ ಅದು. ಅಯ್ಯೋ.
ಲಡ್ಡು, ನೀನು ಅಲ್ಲೇ ನಿಂತ್ಕೋ, ಕೆಳಗಡೆ ಅಡ್ಡ, ಕೆಳಗಡೆ ಇಳಿ, ಕೆಳಗಡೆ ಇಳಿ, ಹೋಗು ಮುಂದೆ, ಅವನಿಗೆ ಅಡ್ಡ ನಿಂತ್ಕೋ.
ಫೈನಲಿ ನಾವು ಮನೆಗೆ ಬಂದು ತಲುಪೋಷ್ಟೊತ್ತಿಗೆ ಸಂಜೆ ಮತ್ತೆ ಆರೂವರೆನೇ ಆಗೋಗಿತ್ತು. ಸೊ ಅದು ಒಂಥರ ಮಿರಾಕಲ್ ಆ್ಯಂಡ್ ತುಂಬ ಖುಷಿ ಅನಿಸ್ತು. ಬೆಳಗ್ಗೆ ಬಿಟ್ಟಿದ್ದು ಕೂಡ ಆರೂವರೆ, ಮನೆಗೆ ಬಂದಿದ್ದು ಕೂಡ ಆರೂವರೆ ಅಂತ. ಸೊ ಬಂದಿದ ತಕ್ಷಣ ಮಕ್ಕಳಿಗೆ ಫ್ರೆಶ್ ಅಪ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವ್ರಿಗೆ ಸ್ವಲ್ಪ ರೆಸ್ಟ್ ಮಾಡಿ ಮಿಲ್ಕೆಲ್ಲ ಕೊಟ್ಟು ನಾನು ಪ್ರಸಾದ ಎಲ್ಲನೂ ಒಂದು ತಟ್ಟೆಲಿಟ್ಟು ಮ ದೇವ್ರಿಗೆ ಫಸ್ಟು ದೀಪನ ಹಚ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಬೆಳಗ್ಗೆ ನಾವು ಮನೆ ಬಿಟ್ಟಿದ್ದು ಕೂಡ ಆರು ಇಪ್ಪತ್ತಾಗಿತ್ತು. ಈಗ ಮನೆಗೆ ಬರ್ ಬಂದಿರೋದು ಕೂಡ ಆರು ಮೂವತ್ತಾಗಿದೆ. ಸೊ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇ. ತುಂಬ ಕಡೆ ಎಲ್ಲ ಕಡೆ ಮಳೆ ಬಿದ್ದಿದೆ. ಆ್ಯಂಡ್ ನನ್ನ ಅಕ್ಕ ಅಪ್ಪ ಎಲ್ಲ ಫ್ರೆಂಡ್ಸ್ ವಿಡಿಯೋ ಕಾಲ್ ಮಾಡ್ತಾನೆ ಇದ್ರು ಎಷ್ಟು ಮಳೆ ಬರ್ತಿದೆ ಅಂತ. ಸೊ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬಿಸಿಲು ಅಂತ ಅನಿಸ್ತಾ ಇತ್ತು. ಬಟ್ ಬರಬೇಕಾದ್ರೆ ನೋಡಿದ್ರಲ್ವ ಸೂಳ್ಗಿರಿ ಅಂತ ಒಂದು ತಮಿಳ್ನಾಡಲ್ಲಿ ಪ್ಲೇಸ್. ಸೊ ಅಲ್ಲಿ ಕೂಡ ಒಂದು ತುಂಬ ಮಳೆ ಬರ್ತಾ ಇತ್ತು. ನಾನೇ ಬೇಕು ಅಂತಾನೆ ಸ್ಟಾಪ್ ಮಾಡಿಸಿ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾ ಇದ್ರು. ಸೊ ಒಂದಷ್ಟು ಸಮಯ ತುಂಬ ಚಿಲ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಬೇಗ ಮನೆಗೆ ಬಂದ್ವಿ. ಆ್ಯಂಡ್ ನಮಗೆ ಇಲ್ಲಿ ತಮಿಳ್ನಾಡಿಂದ ಹತ್ರನೇ ಅಲ್ವಾ, ಸೊ ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ ನಮಗೆ ಇಲ್ಲಿಂದ ಮಹದೇಶ್ವರ ಬೆಟ್ಟ ತಮಿಳ್ನಾಡಿಂದ. ಸೊ ಮೇಟೂರ್ ದಾಟಿದ್ರೆ ಘಾಟ್ ಸೆಕ್ಷನ್, ಸೊ ಅಲ್ಲಿಂದ ಮಹದೇಶ್ವರ ಬೆಟ್ಟ. ಸೊ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ಹರಕೆ ಆರು ವರ್ಷ ಆದಮೇಲೆ ತೀರಿಸ್ತಾ ಇರೋದು ಇನ್ನೂ ತುಂಬ ಖುಷಿ ಆಯಿತು. ಸೊ ದೇವ್ರ ವಿಷಯಗಳೆಲ್ಲನೂ ಅಷ್ಟೇ, ದೇವರ ಒಂದು ಇಚ್ಛೆ ಆ್ಯಂಡ್ ಅವ್ರು ಯಾವಾಗ ಅವರ ಒಂದು ಹರಕೆನ ಪೂರೈಸ್ಕೋಬೇಕು ಅಂತ ಇರುತ್ತೋ ಆವಾಗಲೇ ಹೋಗಿ ನಾವು ಕೂಡ ಅದನ್ನು ಮುಗಿಸ್ಬಿಟ್ಟು ಬರೋದಕ್ಕೆ ಸಾಧ್ಯ ಅಂತ ಅನಿಸುತ್ತೆ ನೋಡಿ. ಅದು ಒಂದೊಂದು ವಿಷಯಗಳು ಹಾಗೇನೆ. ಸೊ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ಇವತ್ತಿನ ಡೇ ತುಂಬಾ ಪ್ರೊಡಕ್ಟಿವ್ ಆಗಿ ಬ್ಲೆಸ್ಡ್ ಆಗಿತ್ತು ಅಂತಲೇ ಹೇಳ್ತೀನಿ. ಆ್ಯಂಡ್ ನೋಡಿದ್ರಲ್ವಾ, ಪ್ರಸಾದ ಎಲ್ಲ ಕೂಡ ತೊಗೊಂಡು ಬಂದಿದ್ದೀನಿ. One twenty five rupees set ಪ್ರಸಾದನೂ ಸಿಗುತ್ತೆ, ಇಂಡಿವಿಜುವಲ್ ಲಡ್ಡು ಪ್ರಸಾದನೂ ಕೂಡ ಸಿಗುತ್ತೆ. ಸೊ ನಾವು ಎರಡನ್ನೂ ತೊಗೊಂಡಿದ್ದೀವಿ. ಆ್ಯಂಡ್ ಅದಾದಮೇಲೆ ತೇ ಏ ಬಾಯ್ ಬಾಯ್ ಕಡೆ ಸೊ ರಥ ಹೇಳಿದ್ವಲ್ವ, ಸೊ ಅದಕ್ಕೂ ಕೂಡ ಆ ಟೋಕನ್ಗೆ ಎರಡು ಲಡ್ಡುನ ಫ್ರೀಯಾಗಿ ಕೊಡ್ತಾರೆ. ಸೊ ಟೋಟಲ್ ಐದು ಆರು ಲಡ್ಡು ಇದೆ. ಆ್ಯಂಡ್ ನಮ್ಮ ನೇಬರ್ಸ್ಗೆ ಸ್ವಲ್ಪ ಕೊಡ್ತೀನಿ, ಇನ್ನು ಮಿಕ್ಕಿದ್ದು ನಾವೇ ಮಕ್ಕಳು ಎಲ್ಲ ತಿಂತೀವಿ ಅಷ್ಟೇ. ಸೊ ಈಗ ಕುಕ್ಕಿಂಗ್ ಮಾಡಬೇಕು. ಸೊ ಸಿಂಪಲಾಗಿಯೇ ಮಾಡ್ತೀನಿ ಅನ್ನ ರಸಮು. ಎಕ್ಸ್ಟ್ರಾ ಈಗೆಲ್ಲ ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಸಮಯ ಎಲ್ಲ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಆ್ಯಂಡ್ ಅಲ್ಲಿ ಬರ್ತಾ ಈ ಮಾವಿನಕಾಯಿ ತೊಗೊಂಡು ಬಂದ್ವಿ. ಮೈ ಗಾಡ್, ಎರಡು ಟೈಪ್ ಮಾವಿನಕಾಯಿ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇದೆ, ಬಟ್ ಆದರೂ ತೊಗೊಂಡು ಬಂದ್ವಿ, ಚೆನ್ನಾಗಿದೆ. ಎರಡು ಟೈಪ್ ತೊಗೊಂಡು ಬಂದೆ, ಎರಡು ಒಂದೊಂದು ಕೆ ಜಿ ಚೆನ್ನಾಗಿದೆ ಅಂತ ಅನಿಸ್ತದೆ. ಸ್ಮೆಲ್ಲೆಲ್ಲ ಘಮ ಘಮ ಅಂತ ಇತ್ತು. ಅಲ್ಲಿ ಅವ್ರು ಹೇಳಿದ್ರು ತುಂಬ ಚೆನ್ನಾಗಿದೆ ತೊಗೊಂಡೋಗಿ ಅಂತ. ಫ್ರಿಜ್ಜಲ್ಲೂ ಇಟ್ಟು ತಿನ್ಬೋದು, ಹಾಗೆ ಇಲ್ಲಿ ಕೂಡ ಹೊರಗಡೆ ಇಟ್ಟು ಕೂಡ ತಿನ್ಬೋದು ಅಂತ ಹೇಳಿದ್ದಾರೆ.
ಅಲ್ಲ.
ಹ್ಮ್ ಹ್ಮ್
ಏನ ಮಾಡ್ತು?
ಹ್ಮ್ ಘಮ ಘಮ ಅಂತ ಇದೆ ಅಷ್ಟೇ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕಂಪ್ಲೀಟ್ಲಿ ಮಹದೇಶ್ವರ ಬೆಟ್ಟ ಬಾ ಹ್ಮ್ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬಂದಿದ್ದು ನಿಮ್ಗೆಲ್ರಿಗೂ ಇಷ್ಟವಾಯ್ತಾ? So for the first time ನಾವು ತಮಿಳ್ನಾಡು ಥ್ರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು. ಯಾವಾಗಲೂ ಅಮ್ಮನ ಮನೆಯಿಂದ ಕನಕಪುರ, ಮಳವಳ್ಳಿ ಹೀಗೆ ಈ ರೂಟಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ತಾ ಇದ್ದಿದ್ದು. ಬಟ್ ಈ ಸಲ ಈ ರೀತಿ ದರ್ಶನ ಮಾಡಿದ್ದು ಒಂದು ರೀತಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until take care, miss me and bless me, lots of love you all. Tata, take care, bye. ಇವನು ಆಟ ಸಾಮಾನು ತಗೊಂಡ, ಇದೊಂದು ಝೂಮ್ ಕ್ಯಾಮ್ರಾ ಥರ, ಮತ್ತು ಇನ್ನೊಂದು ಏನೋ ಒಂದು ಟಾಯ್ ತಗೊಂಡ. ಇವನು ಆ ಫೋನ್ ಕ್ಯಾಮ್ರಾ ಥರ ಎಲ್ಲ ಬರುತ್ತಲ್ವ ಟಾಯ್, ಫೋನ್ ಸೆಲ್ ಫೋನ್ ಥರ, ಸೊ ಆ ಒಂದು ಟಾಯ್ ತಗೊಂಡ ಅಷ್ಟೇ. ಹಾಂ
ರಾಗಿ ಒಂದ್ ಹಾಕ್ಬಿಡೋದು. ಕಾಳದಲ್ಲ, ಹುಳ್ಳಿ ಕಾಳು, ಅವರೆಕಾಳು, ಇವು ಇದದಲ್ಲ, ಇದನ್ನ ತಕ್ಕೋಗಿ ತೊಳೆದು ಬೆಳಗಿ ತೊಳೆದು ಸಾಂಬಾರ್ ಮಾಡಿ ಆ ಧೂಪ ಹಾಕೋದು.
ಹಾಂ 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 ಹಾಂ
ನಮ್ಮ ರಾಜ ಕುಸಕ್ ಬಂದಿದ್ಮೇಲೆ ಇದನ್ನ ಗೂಸ್ಕೋಬೇಕು ನಾವು.
ಹಾಂ ಹಾಂ, ಚೆನ್ನಾಗಿ ಬೆಳೆ ಆಗುತ್ತಂತನಾ?
ಬೆಳೆ ಇದನ್ನ ತಕೊಂಡೋಗಿ ಏರಿಸ್ತೀವಿ ಹೊಲಕ್ಕ.
ಹಾಂ,
ಇದನ್ನ ತಕೊಂಡು ಸಾರು ಮಾಡಿ ಧೂಪ ಹಾಕ್ತೀವಿ ಐದು ದಿವ್ಸಕ್ಕ.
ಹೌದಾ? ಯಾವ ಊರು ನಿಮ್ಮದು?
ನಮ್ದು ಚಾಮರಾಜನಗರ ಕಾಗಲೋಡಿ ಮೊಳ.
ಹೌದಾ?
ಸಾರಿ, ಈ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು, ಸೊ ಹಾಗಾಗಿ ಫೈನಲಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಂಟಿ ಹೇಳ್ತಿರೋದೇನೆಂದರೆ, ರಥ ಮೇಲೆ ಚೆಲ್ಲುವಂತಹ ಧಾನ್ಯಗಳನ್ನು ಯಾವ ರೀತಿ ಅವರ ಹೊಲಕ್ಕೆ, ಅವರ ಮನೆ ಹೊಳಿತಕ್ಕೆ ಯೂಸ್ ಮಾಡ್ತಾರೆ ಅಂತ.